ಸಪೋಟ ಗಿಡ, ಆಲದ ಮರ, ಆಲ, ಮಾವು, ಮಾವು. Painting cum piece work. ಇದು ಮಿಷಿನ್ ಎಂಬ್ರಾಯ್ಡ್ರಿ ಮತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ ಎರಡೂ ಇದೆ.
ಇದು ಐವತ್ತು ವರ್ಷದಿಂದ ಬಳಸ್ತಾ ಇರೋದು ಎಂಬ್ರಾಯ್ಡ್ರಿ. ಇದನ್ನು ಮಾತ್ರ ಕಲಿತು ಮಾಡಿರೋದು. ಬಾರ್ಡರ್ ಕೈಯಲ್ಲಿ ಹೊಲಿದಿರೋದು. Patch work.
ನಾನು ಗೀತಾ ಬೋಧೆ ಮಾಡ್ತಾ ಇರೋದನ್ನು ಬೇರೆಯವ್ರಿಗೆ ತೋರಿಸಿದ್ದೇನೆ, ಡಾನ್ಸಿಂಗ್ ಡಾಲ್ ಅಂತ ತೋರಿಸಿದ್ದೇನೆ. ಇದನ್ನು ಮಾಡುವುದು ಹೇಗೆಂದು ಕೇವಲ ಬಾಯಲ್ಲಿ ಕೇಳಿ, ಟೂಲ್ಸ್ ಕೂಡ ಇಲ್ಲದೆ ಬಾಚಣಿಗೆಯ ಹಿಂಭಾಗದಿಂದ ಮಾಡುವ ಪ್ರಯತ್ನ ಮಾಡಿ ಬೇರೆಯವ್ರಿಗೂ ತೋರಿಸ್ಕೊಟ್ಟಿದ್ದೇನೆ. ಕ್ರಿ
ಇದು ಕುಷನ್ ಕವರ್. ಇದು ನೋಡಿ, ಪೀಸ್ ವರ್ಕು ಬೆಡ್ಶೀಟ್ ಮಾಡಿದ್ದೀನಿ. ಇದು ಕೂಡ ಬ್ಲೌಸ್ ಪೀಸು, ಬ್ಲೌಸ್ ಹೊಲ್ದು ಮಿಕ್ಕಿದ ರೇಷ್ಮೆ ಪೀಸು, ಅದರಲ್ಲಿ ಮಾಡಿರೋವಂಥದ್ದು ದಿವಾನ ಸೆಟ್ ಇದು. ಇದು ಒಂದು ದಿವಾನ ಸೆಟ್ಟು. ಜರಿ ತೆಗ್ದಿರೋ ಮೈಸೂರು ಸಿಲ್ಕ್ ಪಂಚೆ ಚೆನ್ನಾಗಿತ್ತು, ಅದಕ್ಕೆ ಬೇರೆ ವೇಲ್ ಮುಂತಾದವುಗಳನ್ನ ಜೋಡಿಸಿ ಇದೊಂದು ಸೆಟ್ ಮಾಡಿದ್ದೀನಿ. ಇದಕ್ಕೆ ಹಾಸೋದಕ್ಕೆ ಇನ್ನೊಂದು ಮಾಡಿದ್ದೀನಿ. ಬೇಡದೇ ಇರೋ ಪ್ಯಾಂಟ್ನಿಂದ ಅದನ್ನು ಬಿಡಿಸಿ ಅದನ್ನು ಪೀಸ್ ವರ್ಕ್ ಥರ ಮಾಡಿ ಇದಕ್ಕೆ ನಾನು ಪೇಂಟಿಂಗ್ ಮಾಡಿದ್ದೀನಿ. ಇದು ಕೂಡ ತುಂಬ ಹಳೇದು, ತೆಗ್ದು ಹಾಕಿದ್ದೀನಿ ಅಂದ್ಕೊಳ್ಳಿ, ಈಗ ಉಪಯೋಗಿಸ್ತಿಲ್ಲ. ಪೀಸ್ ವರ್ಕ್ ಇದು ಕೂಡ ಕೂಡ ಹಳೆಯದು ಮಿಷಿನಲ್ಲಿ ಮಾಡಿರೋ ಪ್ಯಾಚ್ ವರ್ಕ್. ತೋರಣ ಕೂಡ.
ಈ ತೋರಣ ಕೂಡ ಇದರಲ್ಲಿರೋ ಸ್ಕ್ವೇರ್ಸು, ಅದರ ಒಳಗಡೆ ಇರೋ ಶೇಪು ಎಲ್ಲ ಪೇಪರಲ್ಲಿ ಮಾಡಿ ಮಾಡೋ ಪ್ರಯತ್ನ ಮಾಡಿದ್ದೀನಿ.